Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಪೂರಿ ಸಾಗು ಮಾಡೋದು, ನನ್ನ ಮನೇಲಿ ಮಾಡುವಂಥ ಪೂರಿ ಸಾಗುನ ನಿಮಗೆ ಮಾಡಿ ತೋರಿಸ್ತೀನಿ. ಹೆಂಗೆ ಮಾಡೋದು ಅಂತೇಳಿ ತುಂಬ ಚೆನ್ನಾಗಿ ಅನಿಸುತ್ತೆ, ಈಸಿಯಾಗಿದೆ. ಆಮೇಲೆ ನಾನು ನನ್ನ ಮನೆಗೆ ಯಾರೋ ಗೆಸ್ಟ್ ಬಂದರೆ ನಾನು ಜಾಸ್ತಿ ಮಾಡೋದೇ ಪರೋಟ, ಚಪಾತಿ, ಪೂರಿ. ಯಾಕಂದರೆ ಅದೇ ನನಗೆ ತುಂಬ ಈಸಿ. ಅದೇ ಥರ ನೀವು ಕಲ್ತ್ಕೊಳ್ಬೋದು, ಭಾಳ ಈಸಿಯಾಗಿ ಖುಷಿಯಾಗಿ ಮಾಡ್ಬೋದು. ಅದು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ. ಚಪ್ಪರದವರೆ ಸೀಸನಲ್ಲಿ ಬರೀ ವೆಜಿಟೇಬಲ್ಸ್ ಹಾಕದೇ ಆ ಸಾಗುನ ಬರೀ ಚಪ್ಪರದವರೆಯಲ್ಲೂ ಮಾಡ್ಬೋದು ಈ ಮಸಾಲೆ ಹಾಕಿ. ನೋಡಿ ಏನೇನು ಥಿಂಗ್ಸ್ ಬೇಕು ನೋಡಿ. ಫಸ್ಟು ಟೊಮೆಟೊ ಒಂದು ಎಲ್ಲ ಒಂದು ಸೇ ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ. ಬರೀ ಟೂ ಮೆಂಬರ್ಸ್ಗೆ ಮಾಡ್ತಾ ಇರೋದು ಇದು. ಟೊಮೆಟೊ, ಈರುಳ್ಳಿ ಮತ್ತು ಇದು ಪೊಟ್ಯಾಟೊ, ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು, ಮತ್ತು ಸಣ್ಣದಾಗಿ ಕಟ್ ಮಾಡಿದಂಥ ಬೀನ್ಸ್, ಸಣ್ಣದಾಗಿ ಕಟ್ ಮಾಡಿರೋಂಥ ಕ್ಯಾರೆಟ್, ಅದು ಬಟಾಣಿ, ಹಸಿ ಬಟಾಣಿ ಸಿಕ್ಕಿದರೆ ಅದು ಕೂಡ ಹಾಕ್ಬೋದು. ರುಬ್ಲಿಕ್ಕೆ ಬೇಕಾಗಿರೋದು ಕಡಲೆ, ತೆಂಗಿನಕಾಯಿ ಮತ್ತು ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಪೀಸು ಚಕ್ಕೆ ಮತ್ತು ಒಂದು ಲವಂಗ, ಒಂದು ಏಲಕ್ಕಿ. ಇದಿಷ್ಟೇ ಥಿಂಗ್ಸು. ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಕುಕ್ಕರ್ ಇಡಿ. ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಅಥವಾ ಎಣ್ಣೆನೂ ಹಾಕ್ಬೋದು. ಸಾಸಿವೆ ಹಾಕಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ, ಅದು ಒಗ್ಗರಣೆಗೆ ಅದು ಹಾಕಿ ಬರುವಾಗ ಈ ನಾವು ರುಬ್ಬಿರೋಂಥ ಮಸಾಲೆ ಇದೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ರುಬ್ಬಿದಂಥ ಮಸಾಲೆನ ಹಾಕಬೇಕು. ಅದು ಚೆನ್ನಾಗಿ ಫ್ರೈ ಆಗ್ತಿದೆ ನೋಡಿ. ಅದು ಕರ್ಬೇವಿನ ಸೊಪ್ಪೆಲ್ಲ ಸಿಡಿದ ಮೇಲೆ ಇದನ್ನು ಹಾಕಬೇಕು. ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಅದಕ್ಕೆ. ಅದೊಂಚೂರು ಹಸಿ ವಾಸನೆ ಹೋಗಲಿ. ಅದು ಹೋದ್ಮೇಲೆ ಅದಕ್ಕೊಂಚೂರು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಅದನ್ನು ಬಾಡಿಸಿ. ತುಪ್ಪದಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಆಪ್ಷನ್ ಎಣ್ಣೆಯಲ್ಲಿ ಮಾಡ್ಕೊಳ್ಬೋದು. ನೋಡಿ, ನಾನು ಇದು ಕೂಡ ಟೂ ಮೆಂಬರ್ಸಿಗೆ ಮಾತ್ರ ಮಾಡ್ತಾಯಿರೋದು. ಆಮೇಲೆ ನಾವು ಕಟ್ ಮಾಡಿಟ್ಟಂಥ ಕ್ಯಾರೆಟು, ಸಣ್ಣದಾಗಿ ಕಟ್ ಮಾಡಿರೋವಂಥದ್ದು, ಈರುಳ್ಳಿ ಮತ್ತು ಬೀನ್ಸು, ಆಮೇಲೆ ಟೊಮೆಟೊ, ಇದಿಷ್ಟು ಹಾಕಬೇಕು. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಬೋದು, ಅವರೆಕಾಯಿ ಇದ್ದರೆ ಅವರೆಕಾಯಿ ಹಾಕ್ಬೋದು. ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಆಲೂಗಡ್ಡೆ. ಆಯಾ ಸೀಸನ್ ಏನು ಸಿಗುತ್ತೆ ಅದನ್ನೆಲ್ಲ ಹಾಕ್ಬೋದು. ಇದೆಲ್ಲ ವೆಜಿಟೇಬಲ್ಸು ಹಾಕಿ ಮಾಡುವಾಗ ಅದು ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಇದಿಷ್ಟನ್ನು ಹಾಕ್ಕೊಳ್ಳೋದು.
ಹಾಕ್ಕೊಂಬಿಟ್ಟು ಅದು ಕೂಡ ಒಂದು ಹಸಿ ವಾಸನೆ ಹೋಗಲಿ. ನಾವು ಮಿಕ್ಸಿ ಜಾರ್ ತೊಳೆದ್ವಲ್ಲ, ಆ ನೀರು ಹಾಕಿರೋದು, ಇನ್ನೊಂದು ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕೋದು ಬೇಡ. ಇದಿಷ್ಟು ಹಾಕಿಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎರಡು ವಿಜಿಲ್ಗೆ ತೆಗೆದ್ರೆ ಸಾಕು. ಆಗ ಸಾಗು ರೆಡಿ ಆಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ನಾವು ಹಸಿಮೆಣ್ಸಿನ್ಕಾಯಿ ಮಾತ್ರ ಅಷ್ಟೇ ಹಾಕಿರೋದು ಖಾರಕ್ಕೆ, ಅದನ್ನ ನೀವು ನೋಡಿ ಹಾಕ್ಕೊಳ್ಳಿ. ಆಮೇಲೆ ಎರಡು ವಿಜಿಲ್ ಆದಮೇಲೆ ಸ್ಟೀಮ್ ಹೋದ್ಮೇಲೆ ತೆಗೆದ್ರೆ ನೋಡಿ ಸಾಗು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬರ್ತದೆ. ಅದ್ರ ಅದ್ರ ಟೇಸ್ಟೇ ಬೇರೆ, ಹೋಟೆಲ್ಗಿಂತ ಹೋಟೆಲ್ ಥರನೂ ಅನಿಸುತ್ತೆ ಒಂದೊಂದು ಸಲ. ನೋಡಿ ಸಾಗು ರೆಡಿ ಇದೆ. ಈಗ ನಮಗೆ ಪೂರಿ ಮಾಡೋದು ಹೇಗೆ ಅಂತ ನೋಡೋಣ. ಪೂರಿಗೆ ನಾನು ಇದು ಇಬ್ಬರಿಗೆ ಮಾತ್ರ ತೊಗೊಂಡಿರೋದು. ಆ ದೊಡ್ಡ ಬ ಸ್ಪೂನ್ ಇದರಲ್ಲಿ ಎರಡು ಸ್ಪೂನ್ ತೊಗೊಳ್ತಾ ಇದ್ದೀನಿ. ಅದ್ರಲ್ಲಿ ಹತ್ತು ಪೂರಿ ಆಗ್ತದೆ. ಆಮೇಲೆ ಗೋಧಿ ಹಿಟ್ಟು ನಾನು ತೊಗೊಂಡಿರೋದು. ಗೋಧಿ ಹಿಟ್ಟಿಗೆ ಎರಡು ದೊಡ್ಡ ಸ್ಪೂನಲ್ಲಿ ಗೋಧಿ ಹಿಟ್ಟು ತೊಗೊಂಡು ಒಂಚೂರು ಸಕ್ಕರೆ, ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೂರಿನ ಎಲ್ಲರೂ ಹೇಳ್ತಾರೆ ಗಟ್ಟಿ ಬಂದ್ಬಿಡುತ್ತೆ, ಎಣ್ಣೆ ಹಿಡಿಯುತ್ತೆ ಅಂತೇಳಿ. ಖಂಡಿತ ಹಂಗೆ ಬರಲ್ಲ. ನಾನು ಮಾಡೋ ಮೆಥಡಲ್ಲಿ ನೀವು ಮಾಡಿ ನೋಡಿ. ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಮಾಡ್ಕೊಂಬಿಟ್ಟು ನೀರು ಹಾಕಬೇಕು. ಫಸ್ಟೇ ಜಾಸ್ತಿ ಹಾಕ್ಬಿಡ್ಬೇಡಿ, ನಿಮ್ಗೆ ಎಷ್ಟು ಬೇಕು ಹಂಗೆ ನೋಡಿ ಹಾಕಿ ಚೆನ್ನಾಗಿ ಬರೀ ಫಿಂಗರ್ಸಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಫಿಂಗರ್ಸಲ್ಲೇ ಮಿಕ್ಸ್ ಮಾಡುವಾಗಲೇ ನಮ್ಗೆ ಅದು ಗೊತ್ತಾಗ್ತದೆ, ಬೇಕು ಇನ್ನೊಂದು ಸ್ವಲ್ಪ ನೀರು ಬೇಕು ಅಂತ ಅನ್ಸಿದ್ರೆ ಇನ್ನೊಂಚೂರು ನೀರು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಮ್ಮ ಮಿಕ್ಸಿಂಗ್ ಹೆಂಗಿರಬೇಕು ಅಂದರೆ ನಮ್ಮ ಕೈಗೂ ಅಂಟಬಾರ್ದು ಮತ್ತು ಪಾತ್ರೆಗೂ ಕೂಡ ಅಂಟಬಾರ್ದು, ಆ ಥರ ಮಿಕ್ಸಿಂಗ್ ಇರಬೇಕು. ಆಮೇಲೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾವೊಂದು ಒಂದು ಟೆನ್ ಮಿನಿಟ್ಸ್ ಇಟ್ಟರೆ ಸಾಕು. ನೋಡಿ ಮಿಕ್ಸಿಂಗ್ ನೋಡಿ, ಪಾತ್ರೆಗೆ ನಿಮ್ಗೆ ಅಂಟ್ತಾ ಇದೆ ಅಲ್ವಾ, ಅದು ಎಲ್ಲ ಕಂಪ್ಲೀಟ್ ಕ್ಲಿಯರಾಗಿ ಬರುವಾಗ ಅದೊಂದು ಉಂಡೆ ಕಟ್ಟದಾಗೆ ನಮಗೆ ಸಿಗುತ್ತೆ. ಅದು correct measure. First first mix ಮಾಡೋಕೆ ಗೊತ್ತಾಗದಿದ್ದರೆ ತುಂಬ ನೀರು ಹಾಕ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಫಿಂಗರ್ಸಲ್ಲೇ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬನ್ನಿ. ಅದಾದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಾಗ್ತದೆ. ಅದನ್ನು ಒಂದು ಟೆನ್ ಮಿನಿಟ್ಸು ಮುಚ್ಚಿಟ್ಟಿರಿ. ಅದಾದಮೇಲೆ ನಾವು ಪೂರಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ರೆಡಿ ಆಯಿತು ಹಿಟ್ಟು. ಈಗ ಟೆನ್ ಮಿನಿಟ್ಸ್ ಆಗಿದೆ, ಬಿಟ್ಟು ತೆಗಿತೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ. ಇದಕ್ಕೆ ಸೋಡಾ ಗಿಡ ಏನೂ ಹಾಕೋದಿಲ್ಲ ನಾನು, ಅದಕ್ಕೆ ನೀವು ಕೂಡ ಇದೇ ಥರ ಮನೇಲಿ ಮಾಡಿ. ಉಪ್ಪು ಸಕ್ಕರೆ ಮಾತ್ರ ಹಾಕೋದು. ಇದನ್ನು ನೀಟಾಗಿ ಒಂದು ರೌಂಡಾಗಿ ಉಂಡೆಯಾಗಿ ಮಾಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಕೆಲವರು ಅದು ಸರಿ ರೌಂಡಾಗಿ ಬೇಕು ಅಂತೇಳಿ ಟಿಫನ್ ಬಾಕ್ಸದು ಮುಚ್ಚಳದಲ್ಲಿ ಕಟ್ ಮಾಡಿ ತೆಗೆಯೋದು ಆ ಥರ ಎಲ್ಲ ಮಾಡ್ತಾರೆ. ನಾನೇನಿಲ್ಲ, ನಾನು ರೌಂಡಾಗಿಯೇ ಅದನ್ನು ಒತ್ತಿ ಒತ್ತೀನಿ. ಹಾಗೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಇದನ್ನ ಒತ್ಕೊಳ್ಬೇಕು, ಪೂರಿಗೆ ರೆಡಿ ಮಾಡಬೇಕು. ಎಣ್ಣೆ ಇಡುವಾಗ ಬಾಣಲಿಲಿ ಯಾವಾಗಲೂ ಜಾಸ್ತಿ ಎಣ್ಣೆ ಇಡಬೇಕು, ಮತ್ತು ಅದು ಚೆನ್ನಾಗಿ ಎಣ್ಣೆ ಕಾಯಬೇಕು. ಕಾದ ಮೇಲೆ ನಾವು ಈ ಒತ್ತಿದಂಥ ಪೂರಿದು ಹಿಟ್ಟನ್ನು ಹಾಕಬೇಕು. ನೀವೇ ಸಾಧಾರಣ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಇಡ್ತಾರೆ. ಆಮೇಲೆ ಪೂರಿ ಮಾಡಿದಾಗ ಏನಾಗುತ್ತೆ, ಅದು ಗಟ್ಟಿಯಾಗಿ ಬರುತ್ತೆ ಮತ್ತು ಉಬ್ಬುವುದಿಲ್ಲ.
ಆ ಥರ ಆಗಬಾರ್ದು ಅನ್ನೋದಕ್ಕೇ ಜಾಸ್ತಿ ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆ ಕಾದ ನಂತರ ಪೂರಿನ ಹಾಕಬೇಕು. ಆವಾಗ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ. ಆಮ್ ತಕ್ಷಣ ಆಗೋದರಿಂದ ಒಂದು ಚೂರು ಅದಕ್ಕೆ ಆಯಿಲ್ ಕೂಡ ಹಿಡ್ದಂಗಿರಲ್ಲ. ನಾವು ಮಧ್ಯಾಹ್ನ ತಿಂದರೂ ಕೂಡ ಹಾಗೇ ಇರುತ್ತೆ ಅದು. ಆಮೇಲೆ ಕಾವು ಫುಲ್ ಫುಲ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಎಲ್ಲ ಪೂರಿ ನಾವು ಹಾಕೋವರೆಗೂ ಫುಲ್ ಫ್ಲೇಮಲ್ಲೇ ಇರಬೇಕು. ಒಂದು ಸಲ ಕಡಿಮೆ ಮಾಡಿಬಿಡೋದು, ಮತ್ತು ಅದು ಅದ್ರದ್ದು ಕಾವು ಕಡಿಮೆ ಅದು ಆದರೆ ಅದು ರಫ್ ಆಗಿಬಿಡುತ್ತೆ. ಹಂಗೆ ಬರೋಕ್ಕೆ ಚಾನ್ಸಸ್ ಬರಬಾರ್ದು ಅಂದರೆ ಈ ಥರ ಈ ಮೆಥಡಲ್ಲಿ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಪೂರಿ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೇಲಿ ಮಾಡಿ ಪೂರಿ ಸಾಗು ಎರಡೂ ಮಾಡಿಬಿಟ್ಟು ಅದರ ಟೇಸ್ಟ್ ಹೇಗಿದೆ ಅಂತೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.